ಕರ್ನಾಟಕ ನವಸಮಾಜ ನಿರ್ಮಾಣ ವೇದಿಕೆ ಮಹಿಳಾ ವಿಮೋಚನೆಯ ಸಮಕಾಲೀನ ಸಮಸ್ಯೆಗಳು ವಿಚಾರ ಸಂಕಿರಣ. ಕರ್ನಾಟಕ ನವಸಮಾಜ ನಿರ್ಮಾಣ ವೇದಿಕೆಯು ಮಹಿಳಾ ವಿಮೋಚನೆಯ ಸಮಕಾಲೀನ ಸಮಸ್ಯೆಗಳು ಎಂಬ ವಿಚಾರ ಸಂಕಿರಣವನ್ನು ಏರ್ಪಡಿಸಿತ್ತು. ಬೆಂಗಳೂರು ನಗರ ಕೆಆರ್ ಪುರಂನಲ್ಲಿ ಹಮ್ಮಿಕೊಂಡಿದ್ದ ಈ ಸಮಾರಂಭದಲ್ಲಿ ಪದಾಧಿಕಾರಿಗಳ ಆಯ್ಕೆ ಸಮಾರಂಭವೂ ಸಹ ನಡೆಯಿತು. ವಿಚಾರ ಸಂಕಿರಣದ ಉದ್ಘಾಟನೆಯನ್ನು ಹಿರಿಯೂರಿನ ಮಾಜಿ ಶಾಸಕರಾದ ಪೂರ್ಣಿಮಾ ಅವರು ನೆರವೇರಿಸಿದರು. ವಿಚಾರ ಸಂಕಿರಣದಲ್ಲಿ ಮಹಿಳಾ ಪೊಲೀಸ್ ಇನ್ಸ್ಪೆಕ್ಟರ್ ಅನಿತಾ, ಸಂಘಟನೆಯ ಅಧ್ಯಕ್ಷರಾದ Saheb Reddy, doctor B R Ambedkar ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ವೇದಿಕೆಯ ರಾಜ್ಯಾಧ್ಯಕ್ಷೆ ಅವನಿಕಾ ನಾಗರತ್ನ, ಮಹಿಳಾ ಘಟಕದ ವಿಮಲಾ, ಎಸ್ ಸಿ ಮಾರುತಿ ಹಾಗೂ ಕಾನೂನು ಸಲಹೆಗಾರ ವರಲಕ್ಷ್ಮಿ ಮುಂತಾದವರು ವಿಚಾರ ಸಂಕಿರಣದಲ್ಲಿ ವಿಷಯ ಮಂಡನೆ ಮಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಗಣ್ಯರು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಅರಿವು ಮತ್ತು ಅವರ ವಿಷಯಗಳ ಬಗ್ಗೆ ಅವರು ತಿಳ್ಕೊಳ್ಳುವಂಥದ್ದು, ಜಾಗೃತಿಯನ್ನು ಮೂಡಿಸುವಂಥ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಭಾಳ ಉತ್ತಮವಾದಂಥ ಕಾರ್ಯಕ್ರಮ. ನನಗೆ ಇಲ್ಲಿ ಆಹ್ವಾನವನ್ನು ಕೊಟ್ಟಿರೋದಕ್ಕೆ ಸಂಘಟನೆಯವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಇವತ್ತು ಸಂವಿಧಾನ ಮತ್ತು ಕಾನೂನನ್ನು ಬರೀ ಪೊಲೀಸ್ ಆಫೀಸರ್ಸು, ಲಾಯರ್ಸು ಅವರೇ ತಿಳ್ಕೊಬೇಕು ಅಂತಿಲ್ಲ, ಒಬ್ಬ ಸಾಮಾನ್ಯ ಪ್ರಜೆ ಕೂಡ ತಿಳ್ಕೊಂಡಿರ್ಬೇಕು. ಆಗ ನಾವು ಉತ್ತಮವಾದಂಥ ಜೀವನವನ್ನು ನಡೆಸಲಿಕ್ಕೆ, ಉತ್ತಮವಾದಂಥ ಸಮಾಜವನ್ನು ನಾವು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಅಂಥ ಒಂದು ಅರಿವನ್ನು ಕೊಡುವಂಥ ಈ ಒಂದು ಕೆಲಸಕ್ಕೆ ಭಾಳ ಖುಷಿ ಆಗ್ತಾ ಇದೆ. ನಾನು ಸಂಘಟನೆಯವ್ರಿಗೂ ತಿಳಿಸಿದ್ದೇನೆ, ನೀವು ಮಾಡೋವಂಥ ಉತ್ತಮವಾದಂಥ ಕೆಲಸಗಳಿಗೆ ನಮ್ಮ ಸಹಕಾರ ಇರುತ್ತೆ ಅಂತ ಹೇಳಿ. ಮತ್ತು ನಮ್ಮ ಸಂವಿಧಾನವನ್ನು ಗೌರವಿಸೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಧನ್ಯವಾದ.
ಮಹಿಳಾ ಸಬಲೀಕರಣದ ಬಗ್ಗೆ ತುಂಬ ಹೇಳಿದರು.
ನೋಡಿ, ಮಹಿಳಾ ಮಹಿಳೆಯರು ಇವತ್ತು ಸಾಕಷ್ಟು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಪಿ ಒನ್ ಆಗಿ ಕೆಲಸ ಮಾಡೋದ್ರಿಂದ ಹಿಡಿದು ಪೈಲಟ್ ಆಗಿ, ಆರ್ಮಿ ಆಫೀಸರ್ಸ್ ಆಗಿ, ಪೊಲಿಟಿಷಿಯನ್ ಆಗಿ, ಉತ್ತಮವಾದ ಗೃಹಿಣಿಯಾಗಿ, ಇಂಥ ಕ್ಷೇತ್ರದಲ್ಲಿ ಮೊದಲೊಂದು ಕಾಲ ಇತ್ತು, ಏನಪ್ಪ ಒಂದು ಸೆಕ್ಯೂರಿಟಿ ಕೆಲಸನ ಹೆಣ್ಮಕ್ಳ ಕೈಯಲ್ಲಿ ಆಗಲ್ಲ ಅನ್ನೋಂಥದ್ದು. ಇವತ್ತು ಹಾಗೆ ಆ ಕಾಲಘಟ್ಟದಲ್ಲಿ ಇಲ್ಲ. ಹೆಣ್ಮಕ್ಳು ಯಾವುದೇ ಕ್ಷೇತ್ರ ಆಗಲಿ ಧೈರ್ಯವಾಗಿ ನಿಭಾಯಿಸುವಂಥ ಮಟ್ಟಕ್ಕೆ ಹೆಣ್ಮಕ್ಳು ಬರ್ತಿದ್ದಾರೆ. ಇದಕ್ಕೆ ನಾವು ಎನ್ಕರೇಜ್ ಮಾಡಬೇಕು ಮತ್ತು ಸಹಕಾರ ಕೊಡ್ಬೇಕು ಅವ್ರಿಗೆ. ಮತ್ತು ಅಲ್ಲಿ ಬರುವಂಥ ಸಮಸ್ಯೆಗಳನ್ನ ಟೀಕೆ ಮಾಡೋದಕ್ಕಿಂತ ಅದನ್ನ ಹೇಗೆ ಸರಿ ಮಾಡಬೇಕು ಅನ್ನುವಂಥ ಆಲೋಚನೆಯನ್ನ ಮಾಡಿ ಕಾನೂನಿನ ರಕ್ಷಣೆ ಕೊಟ್ಟು ಆ, ಅವರಿಗೆ ಇನ್ನೂ ಮುನ್ನುಗ್ಗೋ ಹಾಗೆ ಪ್ರೇರೇಪಣೆಯನ್ನ ಮಾಡಬೇಕು.
Thank you.
ಧನ್ಯವಾದ.
ಒಂದು ಚೂರು ಅಹಂಕಾರವಿಲ್ಲದೆ ಮನೆಯಲ್ಲಿ ಗೃಹಿಣಿಯಾಗಿ, ಮಕ್ಕಳಿಗೆ ತಾಯಿಯಾಗಿ, ಗಂಡನಿಗೆ ಆದರ್ಶ ಹೆಂಡತಿಯಾಗಿ ಮತ್ತು ಎಲ್ಲೋ ಇದ್ದು ಬೇರೆ ಜಾಗದಲ್ಲಿ ಹೋಗಿ ಗೆದ್ದು ಎಂ ಎಲ್ ಎ ಆಗಿರ್ತಕ್ಕಂಥ ಹಾಗೂ ಹಿಂದುಳಿದ ವರ್ಗದ ನಾಯಕರಾಗಿರ್ತಕ್ಕಂಥ ದಿವಂಗತ ಎ ಕೃಷ್ಣಪ್ಪಾಜಿ ಅವರ ಮಗಳಾಗಿರ್ತಕ್ಕಂಥ ಶ್ರೀಮತಿ ಪೂರ್ಣಿಮಾ ಶ್ರೀನಿವಾಸ್ ಅಕ್ಕ ಅವರೇ, ಪೊಲೀಸ್ ಇಲಾಖೆಯ ಶ್ರೀಮತಿ ಶ್ರೀಮತಿ ಅನಿತಾ ಮೇಡಮ್ ಅವರೇ, ಇವರು ಶ್ರೇಷ್ಠ ಪೊಲೀಸ್ ಅಧಿಕಾರಿಗಳು ಹಾಗೂ ಜನರೊಂದಿಗೆ ಇವರ ಅಧಿಕಾರ ಸಾಗಿಸ್ತಾ ಇದ್ದಾರೆ. ನಾವು ಪೊಲೀಸ್ ಸ್ಟೇಷನ್ಗೆ ಇವರಿಗೆ ಕರೆಯಕ ಅಂತ ಹೋಗಿದ್ವಿ ಯೂನಿಟ್ ಮಾಡಕ್ಕೆ. ಅವ್ರು ತುಂಬಾ ಖುಷಿ ಆಯ್ತು, ಏ ಇಂಥ ಸಂದರ್ಭಗಳು ನನ್ಗೆ ಬೇಕಾಗಿತ್ತು, ಮಹಿಳೆಯರಿಗೆ ಎಷ್ಟೋ ಸಾರಿ ಅನೇಕ ಅತ್ಯಾಚಾರಗಳಾಗ್ತಾ ಇದೆ, ಎಷ್ಟೋ ಪ್ರಾಬ್ಗಳ ಪ್ರಾಬ್ಲಮ್ಗಳಾಗ್ತಾ ಇದ್ದಾರೆ, ನೀವೆಲ್ಲ ಈ ತರ ಸಂಘಟನೆಯವ್ರು ಸೇರಿ ಮಾಡ್ತಾ ಇದ್ರಲ್ಲ, ನಾನು ಖಂಡಿತ ಮಿಸ್ ಮಾಡದೆ ಬರ್ತೀನಿ ಅಂತ ಅಂದ್ಬಿಟ್ಟು ಒಪ್ಕೊಂಡ್ರು. ತುಂಬಾ ಧನ್ಯವಾದಗಳು ಮೇಡಮ್. ಅದೇ ರೀತಿಯಾಗಿ ಇನ್ನೊಬ್ಬರು ಚಿಕ್ಕ ವಯಸ್ಸಿನ ಹಿರಿಯ ಹೋರಾಟಗಾರ್ತಿ ಹಾಗೂ ನಮ್ಮ ಸಹೋದರಿ ಆಗಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಅವನಿಕಾ ನಾಗರತ್ನ ಎಸ್ ಅವರೇ, ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಹಿಳಾ ಘಟಕದ ವಿಮಲಾ ಮೇಡಮ್ ಅವರವರೇ, ಹಾಗೂ ನಮ್ಮ ಗೆಳೆಯರಾಗಿರ್ತಕ್ಕಂಥ ಎಸ್ ಸಿ ಮಾರುತಿ ಅವರೇ, ಹಾಗೂ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ಶ್ರೀಮತಿ ವರಲಕ್ಷ್ಮಿ ಅವರೇ, ಹಾಗೂ ಪೊಲೀಸ್ ಇಲಾ ಇಲಾಖೆಯ ಅಧಿಕಾರಿ ವರ್ಗದವರೇ, ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳೇ, ವಿಭಿನ್ನವಾಗಿ ನಮ್ಮ ತಪ್ಪುಗಳನ್ನ ಅವಲೋಕನ ಮಾಡಿಕೊಂಡು ಯಾವ ರೀತಿಯಾಗಿ ಜಾಗೃತರಾಗಬೇಕು ಮತ್ತು ಸಮಾಜದ ಮುಖ್ಯ ಮುಖ್ಯ ವಾಹಿನಿಗೆ ಬರಬೇಕನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಒಂದು ಈ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಇಷ್ಟೊಂದು ಜನ ಬಂದಿರೋದು ನಮಗೆಲ್ಲ ಒಂದು ಖುಷಿಯ ವಿಚಾರ ಮತ್ತು ಈ ಒಂದು ಸಭೆಗೆ ತುಂಬಾ ಒಂದು ಕಳೆನೇ ಬಂದಿದೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಮನುಷ್ಯನಿಗೆ ಅರಿವು ಮತ್ತು ಜಾಗೃತಿ ಎಷ್ಟು ಮುಖ್ಯ ಅಂತಂದ್ರೆ, ನಾವೇನೇ ಒಂದು ಕೆಲಸ ಮಾಡಬೇಕು, ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕಂದ್ರೆ ಅರಿವು ಮತ್ತು ಜಾಗೃತಿಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾವ ವ್ಯಕ್ತಿಗೆ ಅರಿವು ಮತ್ತು ಜಾಗೃತಿ ಇರೋದು ಇರಲ್ವೋ ಅವನು ಒಬ್ಬ ಅಂಗವಿಕಲ ವ್ಯಕ್ತಿಗೆ ಸಮ ಅಂತ ನಾವ್ ಹೇಳಕ್ ಇಷ್ಟಪಡ್ತಾ ಇದ್ವಿ. ಈಗ ನೋಡಿ, ನಾನು ಒಬ್ಬ ಕುಗ್ರಾಮದ ವ್ಯಕ್ತಿ, ನಮ್ಮ ತಂದೆ ತಾಯಿಗೆ ಓದಕ್ಕೂ ಬರೆಯಲ್ಲ, ಬರೆಯಕ್ಕೂ ಬರಲ್ಲ. ಆದ್ರೆ ನಾನು ಇವತ್ತ ಇಲ್ಲಿ ಬೆಂಗಳೂರಲ್ಲಿ ಇದ್ದೀನಿ, ವಿಧಾನಸೌಧದಲ್ಲಿ ಹೋಗಿ ಮಾತಾಡ್ತೀವಿ ಅಂತಂದ್ರೆ ನನಗೆ ಅರಿವು ಇದೆ. ನಾನು
ಇವರೆಲ್ಲ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ಪ್ರಶ್ನೆ ಮಾಡಬೇಕು ಅನ್ನೋದನ್ನ ನಾವು ಧ್ವನಿಗೂಡಿಸ್ಬೇಕು. ಹಾಗಾಗಿ ನೀವು ನೀವು ಕಲೀರಿ, ನಿಮಗೆ ನಾವು ಜೊತೆಯಾಗಿರ್ತೀವಿ ಅಂತ ಹೇಳಿ ಒಂದು ಸಂಘ ಕಟ್ಟಿ ಎಲ್ಲ ಹೆಣ್ಮಕ್ಳಿಗೆ ಒಂದು ಶಕ್ತಿನ ತುಂಬ್ತಾ ಇದ್ದಾರೆ. ಅದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇವತ್ತು ನನ್ನ ಕರೆದಿದ್ದಕ್ಕೆ ಒಂದು ಮಾಹಿತಿ ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಉಳ್ಕೊಂಡಿತ್ತು, ಜನಗಳಿಗೆ ಹೇಳಬೇಕು ಹೇಳಬೇಕು ಅಂತ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಹೇಳ್ತಾ ಹೋಗ್ತೀವಿ. ಹೊಸ ಹೊಸ ಜಿಲ್ಲೆಗಳಲ್ಲಿ, ಹೊಸ ಹೊಸ ತಾಲೂಕುಗಳಲ್ಲಿ ಈ ರೀತಿ ಸಂಘಗಳು ಸೃಷ್ಟಿಯಾದಾಗ ಮಹಿಳೆಯರು ಗೊತ್ತಿಲ್ಲದ ಸಂಘಟನೆಗಳಿಗೆ ಬರ್ತಾರೆ. ನಾನು ಒಂದು ಸಂಘಟನೆಯಲ್ಲಿ ಇದ್ದೀನಿ ಅಂತ I D ಕಾರ್ಡ್ಗೋಸ್ಕರ ಬರ್ಬೋದು, ಅಥವಾ ಒಂದು ಹೆಮ್ಮೆಗೋಸ್ಕರ ಬರ್ಬೋದು, ಒಂದು ಫೋಟೋ ಒಂದು ಫ್ರೇಮ್ಗೋಸ್ಕರ ಬರ್ಬೋದು. ಆದರೆ ಇದ್ರೊಳಗಡೆ ಬಂದಾಗ ನನಗೆ ಏನು ಕೆಲಸ ಇದೆ, ನನ್ನ ಜವಾಬ್ದಾರಿಗಳೇನಿದೆ, ನಾನು ಇಲಾಖೆಗಳಲ್ಲಿ ನಿಂತು ಮಾತನಾಡುವಂಥ ಶಕ್ತಿ, ಪ್ರಶ್ನೆ ಮಾಡುವಂಥ ಶಕ್ತಿ ಪ್ರತಿಯೊಂದು ಇಲ್ಲಿ ಇದೆ ಅನ್ನೋದು ಅವರಿಗೆ ಮೌಲ್ಯತೆ ಗೊತ್ತಾಗ್ಬಿಟ್ರೆ ಸಂಘಟನೆನ ತನ್ನ ಮನೆ ಕುಟುಂಬ ಅಂತ ತಿಳ್ಕೊಂಡು ಒಂದು ಕೈ ಹಿಡಿದು ನ್ಯಾಯ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಹೋರಾಟ ಮಾಡೋಕ್ಕೆ ಯಾವುದೇ ರೀತಿ ಗಂಡನ ಪರ್ಮಿಷನು, ತಂದೆ ತಾಯಿ ಪರ್ಮಿಷನ್ ಇಲ್ಲದೆ ಒಂದು ಹೋರಾಟ ಅಂತ ಬಂದು ಇವ್ರು ಕರೆ ಕೊಟ್ಟಾಗ ಬಂದು ಇವ್ರ ಹೆಗಲಿಗೆ ಹೆಗಲಾಗಿ ನಿಂತ್ಕೊಳ್ಳುವಂಥ ಶಕ್ತಿ ಹೆಣ್ಮಕ್ಳಿಗೆ ಬರುತ್ತೆ.
ಹೋರಾಟದ ಮೊದಲನೇ ಹಾದಿನೇ ಅರಿವು ಮೂಡಿಸೋದು.
ಖಂಡಿತ ಅರಿವು ಇದ್ರೇನೆ. ಯಾಕಂದ್ರೆ ಕಾನೂನು ಅಂದ್ರೆ ಏನು, ಕೆಲವ್ರಿಗೆ ಎಷ್ಟೋ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಗೊತ್ತಿಲ್ಲ. ಒಂದು ಫೋಟೋ ನೋಡ್ತಾರೆ, ಒಂದು ಜೈ ಭೀಮ್ ಅಂದ್ರೆ ಏನು, ಜೈ ಭೀಮ್ ಅಂದ್ರೆ ಏನು, ಓ ನಾನು ಈ ಕೆಲಸನ ಸಾಧನೆ ಮಾಡಿದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವಾಗ ಆ ಒಂದು ಕೆರೆ ನೀರನ್ನ ಮುಟ್ಟಿ ಎಲ್ಲರಿಗೂ ನೀರನ್ನ ಕೊಟ್ಟರೆ ಅವಾಗ ಜೈ ಭೀಮ್ ಅನ್ನೋದು ಒಂದು ಪದ ಬಂತು. ಅಂದ್ರೆ ನಾನು ಗೆದ್ದೆ ಇವತ್ತು ಅಂತ. ಪ್ರತಿ ಸಾರಿ ಗೆದ್ದೆ ಅಂತಲ್ಲ, ಈ ಒಂದು ಒಂದು ನ್ಯಾಯವನ್ನು ನಿಟ್ಟಿನಲ್ಲಿ ಹೋರಾಟ ಮಾಡಿದಾಗ ಗೆದ್ದೆ ಅನ್ನೋದನ್ನೇ ಜೈ ಭೀಮ್ ಅಂತ. ಈ ಶಬ್ದ ಯಾರು ಬಳಸ್ತಾರೋ ಅವ್ರು ಯಾವತ್ತೂ ಎದೆಗುಂದದೆ ಹೋರಾಟವನ್ನು ಮಾಡ್ತಾರೆ. ಅವರಿಗೆ ಒಂದು ನೆರಳಾಗಿರೋದಕ್ಕೆ, ಅವ್ರಿಗೆ ಶಕ್ತಿಯಾಗಿರೋದಕ್ಕೆ ಈ ಒಂದು ವೇದಿಕೆ, ಈ ಒಂದು ಶಾಲು, ಅದು ಕೂಡ ಕೆಂಪು ಬಣ್ಣವನ್ನು ಆರಿಸ್ಕೊಂಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಲಿ ಬಣ್ಣವನ್ನು ಆರಿಸ್ಕೊಂಡಿದ್ರು. ಇವರು ಒಂದು ಮನುಷ್ಯನ ಮೈಯಲ್ಲಿ ಹರಿತಾ ಇರೋದು ರಕ್ತ, ಇವರ ಒಂದು ಶಾಲು ಕೂಡ ರಕ್ತ. ಅಂದ್ರೆ ಅದರ ಅರ್ಥ ಪ್ರತಿನಿತ್ಯ ಪ್ರತಿ ಕಣ ಕಣದಲ್ಲೂ ಒಂದು ಹೋರಾಟದ ಕಿಚ್ಚು ಬರಲಿ ಅನ್ನೋ ಒಂದು ಕಲರನ್ನು ಅವರು ಬಳಸಿರೋದು ನಮ್ಗೆ ಬಹಳ ಖುಷಿ ಆಯ್ತು.
ನೆನಪಲ್ಲಿ ಇಟ್ಕೊಂಡಾಗಲಿ ಇದನ್ನ ಏನಂದರೆ ಮುಂದಿನ ದಿನಗಳಲ್ಲಿ ನಾವು ಇದೇ ಥರನೇ ಅವ್ರು ಕೊಟ್ಟಿರೋಂಥ ಮಾತುಗಳು ಬರೀ ಮಾತಾಗಿರಬಾರ್ದು, ಅದು ತಕ್ಕನಂಗೆ ನಾವು ಇರಬೇಕು, ಹೋರಾಟ ಮಾಡಬೇಕು. ಇವತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಏನು ಅಂಬೇಡ್ಕರ್ ಇರ್ಬೋದು, ಆಮೇಲೆ ಯಾರು
ಸಾವಿತ್ರಿಬಾಯಿ ಫುಲೆ.
ಸಾವಿತ್ರಿಬಾಯಿ ಫುಲೆ ಅವರು ಇರ್ಬೋದು, ಇಂಥವರೆಲ್ಲರೂ ಒಂದೊಂದು ಸಾಧನೆ ಮಾಡಿದ್ದಾರೆ. ನಾವು ಕೂಡ ಒಂದು ಏನಾದರೂ ಅದು ಆ ತಕ್ಕ ಮಟ್ಟಿಗೆ ಅವ್ರನ್ನ ಹೆಸರು ಉಳಿಸ್ಬೇಕಾದ್ರೂ ನಾವು ಒಂದು ಹೋರಾಟನ ಆ ಲೆವೆಲ್ಲಿಗೆ ಅವ್ರ ಹೆಸರು ಉಳ್ ಉಳಿಸ್ಕೊಂಡವರಾಗಲಿ ನಾವು ಒಂದು ತಕ್ಕ ಮಟ್ಟಿಗೆ ಒಂದು ಹೋರಾಟನ ಮುಂದುವರ್ಸ್ಕೊಂಡು ಹೋಗ್ಬೇಕಂತ, ಹಾಂ, ಸಮಾಜಕ್ಕೆ ಒಳ್ಳೆ ಸಂದೇಶ ನೀಡಬೇಕು ಅಂತ ಹೇಳ್ತೇನೆ.
ಹೋರಾಟ ಮಾಡಬೇಕು, ಸಮಾಜಕ್ಕೆ ಒಳ್ಳೆ ಸಂದೇಶ ನೀಡಬೇಕು. ಈ ಸಂಘದ ಮುಖಾಂತರ ಅದೇ ನಮ್ಮ ಧ್ಯೇಯ.
ಓಕೆ.